ಶುಭೋದಯ. ನೋಡಿ, ನಮ್ಮ ಗೋಶಾಲೆಯ ಹಸುಗಳು ಎಲ್ಲರೂ ಬೆಳಿಗ್ಗೆ ಬೆಳಗ್ಗೆ ಈಗ ಬೆಟ್ಟಕ್ಕೆ ಹೋಗಲಿಕ್ಕೆ ಬರ್ತಾ ಇದ್ದಾರೆ. ಪ್ರತಿನಿತ್ಯ ಈ ರೀತಿಯಾಗಿ ಎಲ್ಲರೂ ಬೆಟ್ಟಕ್ಕೆ ಹೋಗಿ ಮಧ್ಯಾಹ್ನದ ತನಕ ಮೆಂದು ಮಧ್ಯಾಹ್ನದ ಮೇಲೆ ವಾಪಸ್ ಬರುವಂಥದ್ದು. ಇದು ಅವುಗಳ ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ಹೇಗೆ ಶಿಸ್ತಿಂದ ಹೋಗ್ತಾ ಇರುತ್ತೆ ಅಂತ. ಮತ್ತು ಇಲ್ಲಿ ಅವು ಹೋಗುವಂತಹ ದಾರಿಯ ಇಕ್ಕೆಲಗಳಲ್ಲಿ ಕೂಡ ನಾವು ಹುಲ್ಲನ್ನು ಬೆಳೆಸಿರುವಂಥದ್ದು, ಹೋಗ್ತಾ ಬರ್ತಾ ಕೂಡ ಬಾಯಿ ಹಾಕ್ಕೊಂಡು ಹೋಗೋಕ್ಕೆ ಅಂತ. ಹಾಗೆ ಅಲ್ಲಿ ಬೆಟ್ಟದಲ್ಲಿ ಕೂಡ ಅವಕ್ಕೆ ಯಥೇಚ್ಛವಾಗಿ ಮೇವು ಲಭ್ಯ ಆಗತ್ತೆ. ನೋಡಿ ಹೇಗೆ ಸೈನ್ಯದ ಥರ ಹೋಗ್ತಿದ್ದಾವೆ ಅಂತ. ಈ ಥರ ಗ್ರೇಸಿಂಗ್ ಗ್ರಾಸ್ ಇರೋದ್ರಿಂದ ಇಲ್ಲಿವು ಆರಾಮದಲ್ಲಿ ಮೇಯ್ತಾ ಹೋಗ್ಬೋದು.